ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹಾಗೂ ಸಿಎಂ ಸಿದ್ದರಾಮಯ್ಯ ಅವರನ್ನ ಎಂಎಲ್ಸಿ ರಾಜೇಂದ್ರ ಭೇಟಿ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಕೆಎನ್ ರಾಜಣ್ಣ ಅವರು, ಅದರಲ್ಲಿ ಏನಿದೆ ವಿಶೇಷತೆ, ಪರಸ್ಪರ ಒಬ್ಬರನ್ನೊಬ್ಬರು ಆರೋಗ್ಯ ವಿಚಾರಿಸಿಕೊಂಡಿದ್ದಾರೆ ಅಷ್ಟೇ ಎಂದು ತುಮಕೂರಿನಲ್ಲಿ ಸ್ಪಷ್ಟನೆ ನೀಡಿದ್ದಾರೆ. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಕೆಎನ್ ರಾಜಣ್ಣ ಅವರು, ಹನಿಟ್ರಾಪ್ ವಿಚಾರವಾಗಿ ಇಂದು ಬೆಂಗಳೂರಿಗೆ ಹೋಗಿ ದೂರು ಕೊಡುತ್ತೇನೆ, ಸೂಕ್ತ ಸಮಯದಲ್ಲಿ ದೂರನ್ನ ನೀಡುತ್ತೇನೆ. ಹನಿಟ್ರಾಪ್ ವಿಚಾರವಾಗಿ ಬಿಜೆಪಿಯವರು ಸಿಬಿಐಗೆ ಒಪ್ಪಿಸಲು ಹೇಳುತ್ತಿದ್ದಾರೆ, ಅದು ಅವರ ಅಭಿಪ್ರಾಯವಾಗಿದೆ. ಇತ್ತ ಮುನಿರತ್ನ ಅವರು ಡಿಕೆ ಶಿವಕುಮಾರ್ ಅವರು ಕೂಡ ಈ ಹನಿಟ್ರಾಪ್ನಲ್ಲಿ ಇದ್ದಾರೆ ಅನ್ನೋದು ಕೂಡ ಅವರ ಅಭಿಪ್ರಾಯವೇ ಎಂದರು.
ನಂದೇನು ಇಲ್ಲಲ್ಲಪ್ಪ,
ಎಲ್ಲಿವರೆಗೂ ಬಂದೆ ಸರ್? ಯಾವಾಗ ದೂರು ಕೊಡ್ತೀರಾ ಏನು ಅಂತ ಸರ್?
ಕೇಳಿ ಹೇಳ್ತಾರೆ
ಸರ್, ಈಗ ಹೈಕಮಾಂಡ್ ಕೂಡ ಎಂಟ್ರಿ ಆಗಿರುವಂಥದ್ದು, ನಿನ್ನೆ ಸಿಎಂ ಅವ್ರನ್ನ ಖರ್ಗೆ ಭೇಟಿಯಾಗಿರುವಂಥದ್ದು ಸರ್. ಕೂಡಲೇ ತನಿಖೆಗೊಳಿಸಿ ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ.
ಅದರಲ್ಲಿ ಏನು ವಿಶೇಷತೆ ಇದೆ?
ಹಾಂ ಸರ್.
ಪರಸ್ಪರ ಆರೋಗ್ಯ ವಿಚಾರಣೆ ಮಾಡಿದ್ದಾರೆ.
ಹಾಂ ಸರ್.
ಗೋಪಾಲ್,
ಸರ್, ಅದೇ ಸರ್, ಈಗ ಯಾವಾಗ ದೂರು ಕೊಡ್ತೀರಾ ಅಂತ ಸರ್?
ಕೊಡ್ತೀನಿ, ಸ್ವಲ್ಪ ಬೆಂಗಳೂರು ಹೋಗ್ತೀನಿ ಇವತ್ತು.
ಯಾಕಂದರೆ ಬಿಜೆಪಿ ನಾಯಕರು ಕೂಡ ಒಂದೊಂದು ಹೇಳಿಕೆ ಕೊಡ್ತಾ ಇದ್ದಾರೆ, ಸಿಬಿಐ ವಹಿಸಿ ಅಂತೆಲ್ಲ ಇದು ಒತ್ತಾಯ ಮಾಡ್ತಾ ಇದ್ದಾರೆ.
ಆಯ್ತಾಯ್ತು, ಅವ್ರವ್ರ ಅಭಿಪ್ರಾಯ ಅವರು ಹೇಳ್ತಾರೆ, ನಾನೇನು ಹೇಳೋದಿದೆ.
ಹಾಂ ಸರ್, ಯಾವಾಗ ದೂರು ಇದು ಮಾಡ್ತಾರೆ ಸರ್? ಗೃಹ ಸಚಿವರು ಇನ್ನೂ ದೂರು ಬಂದಿಲ್ಲ ಅಂತ ಹೇಳಿದ್ರೆ, ನಿನ್ನೆ ಕೂಡ ಜೊತೆಯಲ್ಲಿದ್ದರೆ, ಆದರೆ ಇದುವರೆಗೂ ಕೂಡ ದೂರು ಕೊಟ್ಟಿಲ್ಲ ನೀವು. ಯಾವಾಗ?
ಸೂಕ್ತ ಸಮಯದಲ್ಲಿ ದೂರನ್ನು ನೀಡಲಾಗುವುದು, ಅದಕ್ಕೆ ಸಮಯ ನಿಗದಿ ಮಾಡಿಕೊಂಡಿಲ್ಲ,
ಮುನಿರತ್ನ ಅವರು ನೇರವಾಗಿ ಆರೋಪ ಮಾಡಿದ್ರು ಸರ್, ಇದರಿಂದ ಡಿ ಕೆ ಶಿವಕುಮಾರ್ ಇದ್ದಾರೆ ಅಂತೇಳಿ.
ಅದು ಅವರ ಅಭಿಪ್ರಾಯ. ಏ ಕಾಲಿಗೆ ಹಾಕಪ್ಪ.
ಸರ್, ಇದರಿಂದ ಡಿ ಕೆ ಶಿವಕುಮಾರ್ ಇದ್ದಾರೆ ಅಂತ ನೇರವಾಗಿ ಆರೋಪ ಮಾಡಿದ್ರು ಮುನಿರತ್ನ ಅವರು.
ಯಾರು ಅದು ನನಗೆ ಗೊತ್ತಿಲ್ಲಪ್ಪ.
ನಿಮ್ಮನ್ನ ಮಂಪರು ಪರೀಕ್ಷೆ ಒಳಪಡಿಸಿದ್ರೆ ಸತ್ಯ ಒಳಗಡೆ ಬರುತ್ತೆ ಅಂತೇಳಿ ಹೇಳಿರುವಂಥದ್ದು.
ಫಸ್ಟ್ ಅವ್ರನ್ನೇ ಮಾಡೋಣ, ಯಾಕೆಂದ್ರೆ ಅವ್ರು ಭಾಳ, ಅವರ ಮೊದಲೆಲ್ಲ ಅವ್ರ ಜೊತೆಲ್ಲ ಇದ್ರಲ್ಲ ಭಾಳ ಹತ್ರದಲ್ಲಿ, ಅದರಿಂದ ಅವ್ರನ್ನೇ ಮಂಪುರ್ ಪರೀಕ್ಷೆಗೆ ಒಳಪಡಿಸ್ಲಿ.
ಹಾಂ,
ನಾನು ತುರುವೇಕೆರೆಗೆ ಹೊರಟಿದ್ದೇನೆ, ಅದರಿಂದ ಇನ್ನೊಮ್ಮೆ ಎಲ್ಲ ವಿವರವಾಗಿ ನಿಮಗೆಲ್ಲ ಹೇಳ್ತೇನೆ.
ಅಲ್ಲ, ಇಷ್ಟಾಗ್ತಾ ಇದ್ರು ಕೂಡ ರಾಜಣ್ಣವರು ಇನ್ನೂ ಯಾಕೆ ದೂರು ಕೊಟ್ಟಿಲ್ಲ, ಇನ್ನು ಎಷ್ಟು ದಿನ ಆಗುತ್ತೆ ಅಂತ ಸಾಕಷ್ಟು ಮಾತುಗಳು ಕೇಳ್ಬರ್ತದೆ.
ಹೇಳ್ದಲ್ಲ, ಸೂಕ್ತ ಸಮಯದಲ್ಲಿ ದೂರು ನೀಡಲಾಗುವುದು.
ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದ ಕೆಟ್ಟ ಕಾಂಗ್ರೆಸ್ ಸರ್ಕಾರವಿದ್ದು, ಅದರ ವಿರುದ್ಧ ತುಮಕೂರಿನಲ್ಲಿ ಬಿಜೆಪಿ ವತಿಯಿಂದ ಪ್ರತಿಭಟನೆ ನಡೆಸಲಾಗಿದೆ ಎಂದು ತುಮಕೂರು ನಗರ ಶಾಸಕ ಜ್ಯೋತಿ ಗಣೇಶ್ ತಿಳಿಸಿದ್ದಾರೆ. ತುಮಕೂರಿನಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಇಂದು ಮುಖ್ಯವಾಗಿ ಮೂರು ಪ್ರಮುಖ ಅಂಶಗಳನ್ನು ಇಟ್ಟುಕೊಂಡು ಪ್ರತಿಭಟನೆ ನಡೆಸಲಾಗಿದೆ. ಅದರಲ್ಲಿ ಅಲ್ಪಸಂಖ್ಯಾತರಿಗೆ ಕರ್ನಾಟಕ ರಾಜ್ಯದಲ್ಲಿ ಗುತ್ತಿಗೆ ನೀಡುವ ವಿಚಾರದಲ್ಲಿ 4% ಮೀಸಲಾತಿ ಕಲ್ಪಿಸುವುದನ್ನು ವಿರೋಧಿಸಲಾಗಿದೆ. ಅಲ್ಲದೆ ಬುಡಕಟ್ಟು ಹಾಗೂ ದಲಿತ ಸಮುದಾಯಕ್ಕೆ ಮೀಸಲಿಟ್ಟಿರುವ ಹಣವನ್ನ ಸರ್ಕಾರ ವರ್ಗಾವಣೆ ಮಾಡಿರುವುದನ್ನು ಬಿಜೆಪಿ ಖಂಡಿಸುತ್ತದೆ ಎಂದು ತಿಳಿಸಿದರು.
ಅಧಿವೇಶನದಲ್ಲಿ ಗುರುವಾರ ಮತ್ತು ಶುಕ್ರವಾರ ನಡೆದಂಥ ಘಟನೆಗಳು ಇಡೀ ರಾಜ್ಯಕ್ಕೆ ಒಂಥರ ಹೇಯ ಅನಿಸ್ತದೆ, ಅವಮಾನ ಆಗ್ತಿದೆ. ಇವತ್ತು 18 ಶಾಸಕರು ಏನು ಕ್ವಶನ್ ಮಾಡಿದ್ರು, ಈ 4% KTPP ಆ್ಯಕ್ಟಲ್ಲಿ ಕಾಮಗಾರಿಗಳಲ್ಲಿ ಒಂದು ಏನು ಮೈನಾರಿಟಿ ತುಷ್ಟೀಕರಣ ಮಾಡಕ್ಕೆ ಕೊಟ್ಟಿದ್ದಾರೆ, ಅದನ್ನು ಕ್ವಶನ್ ಮಾಡಿದ್ದಕ್ಕೆ ಮತ್ತು ಅವರ ಒಂದು ಸಚಿವರ ಒಂದು ಏನು ಹನಿ ಟ್ರ್ಯಾಪ್ ಬಗ್ಗೆ ಕ್ವಶನ್ ಮಾಡಿದ್ದಕ್ಕೆ 18 ಶಾಸಕರನ್ನ ಸಸ್ಪೆಂಡ್ ಮಾಡಿ ಇವತ್ತು ಸ್ಪೀಕರ್ ಅವರು ಹೊರಡಿಸಿರುವಂಥ ಒಂದು ಆರ್ಡರು ಅದರ ವಿರುದ್ಧವಾಗಿ ಮತ್ತು ಏನು ದಲಿತರ ಹಣವನ್ನು, SC ST ಹಣವನ್ನು ಇವರು ಗ್ಯಾರಂಟಿಗೋಸ್ಕರ ಉಪಯೋಗಿಸಿ ದಲಿತರ ಒಂದು ಏನು ಗ್ಯಾರಂಟಿ ಒಂದು ಅಭಿವೃದ್ಧಿಗೆ ಕನ್ನ ಹಾಕ್ತಿರುವಂಥ ಈ ಸರ್ಕಾರದ ವಿರುದ್ಧವಾಗಿ ಇವತ್ತು BJP ರಾಜ್ಯಾದ್ಯಂತ ಇವತ್ತು ಪ್ರತಿಭಟನೆ ಮಾಡ್ತಿದೆ. ಇವತ್ತು ತುಮಕೂರಿನಲ್ಲಿ ಎಲ್ಲ BJP ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲ ಮುಖಂಡರ ನೇತೃತ್ವದಲ್ಲಿ ಇವತ್ತು DC ಕಚೇರಿ ಮುಂದೆ ಇಷ್ಟೊತ್ತು ಕೂಡ ಎಲ್ಲರೂ ಕೂಡ ಈ ಒಂದು ತಮ್ಮ ವಾದವನ್ನು ಮಂಡಿಸಿದ್ದೀವಿ. ಇವತ್ತು ಈ ರಾಜ್ಯ ಸರ್ಕಾರ ಇದು ನೋಡ್ತಾ ಇದ್ರೆ ಎಲ್ಲ ಒಂದು ಕಡೆ ನ್ಯಾಷನಲ್ ಥ್ರೆಟ್ ತರ್ತದೆ. ಇವರು ರಾಜ್ಯದ ಜನರ ಒಂದು ಭಾವನೆ ನೀಗಿಸಲು ಇವರಿಗೆ ಇಂಟ್ರೆಸ್ಟ್ ಇಲ್ಲ. ಇವರಿಗೆ ಮುಖ್ಯವಾಗಿ ಓಟೇ ಮುಖ್ಯ, ಒಂದು ಏನು ಮೈನಾರಿಟಿ ತುಷ್ಟೀಕರಣನೇ ಇವರಿಗೆ ಮುಖ್ಯ. ಇವರಿಗೆ ರಾಜ್ಯದಲ್ಲಿ ಸಾಯ್ತಾವ್ರೆ ಜನ, ರೈತರುಗಳು ಸಾಯ್ತಾವ್ರೆ. ಯಡಿಯೂರಪ್ಪನವ್ರು ಕೊಡ್ದಂಥ 4,000 ರೂಪಾಯಿ ಕಮ್ಮಿ ಮಾಡಿದ್ರು. ಇವತ್ತು ರಸ್ತೆಯಲ್ಲಿರುವಂಥ ಗುಂಡಿ ಮುಚ್ಚೋದಕ್ಕೆ ದುಡ್ಡಿಲ್ಲ, ಇವತ್ತು ಕರೆಂಟು ಸರಿ ಕೊಡ್ತಿಲ್ಲ, TCಗಳು ಸುಟ್ಟೋದ್ರೆ ಅದನ್ನ ರಿಪೇರಿ ಮಾಡೋಕೆ ದುಡ್ಡಿಲ್ಲ. ಏನು OBC ಅಂತ ಇವ್ರು ಚಾಂಪಿಯನ್ ಅಂತ ಹೇಳ್ತಾರೆ ಮುಖ್ಯಮಂತ್ರಿಗಳು, OBC ನಿಗಮಗಳಿಗೆ 4 ಕಾಸು ದುಡ್ಡು ಕೊಡ್ತಿಲ್ಲ. ಕಾಡುಗೊಲ್ಲರ ನಿಗಮ 0 ಈ ಸಲ, ಕುಂಬಾರ ನಿಗಮ 0, ಬೇರೆ ಬೇರೆ ನಿಗಮಗಳು ಕೂಡ 3 ಕಾಸು ದುಡ್ಡು ಕೊಟ್ಟಿಲ್ಲ. ಆದರೆ ಇವರಿಗೆ ಮೈನಾರಿಟಿ ತುಷ್ಟೀಕರಣಕ್ಕೆ ಇವ್ರಿಗೆ ಎಲ್ಲ ಕಡೆಯಿಂದಲೂ ಕೂಡ ದುಡ್ಡು ಸಿಗ್ತದೆ. ಮತ್ತು ದಲಿತರ ಒಂದು ಹಣ ಏನಿದೆ, SCP TSP schedule caste sub plan, tribal sub plan ಅಲ್ಲಿ ಏನು ಕಾನ್ಸ್ಟಿಟ್ಯೂಷನ್ 24.1% ದುಡ್ಡಿಟ್ಟಿದ್ದಾರೆ, ಅದರ ದುಡ್ಡನ್ನು ಕೂಡ ಡೈವರ್ಟ್ ಮಾಡಿ ಇವರ ಒಂದು ಏನು ಓಟಿಗೋಸ್ಕರ ಗ್ಯಾರಂಟಿಗಳನ್ನ ಘೋಷಣೆ ಮಾಡೋರು ಅಲ್ಲಿಗೆ ಡೈವರ್ಟ್ ಮಾಡ್ತಿರೋವಂಥದ್ದು. ಇದನ್ನ ಪ್ರಶ್ನಿಸಿದಂಥ ಮತ್ತು ಏವಾದಂಥ ಕೃತ್ಯ ಒಂದು ಹನಿ ಟ್ರ್ಯಾಪ್ ಏನು ನಡೆದಿದೆ, ಅದು ಮಿನಿಸ್ಟರ್ಸು, ಅಫಿಷಿಯಲ್ಸು, ಬ್ಯೂರೋ ಜಡ್ಜಸ್ ಇವ್ರನ್ನೆಲ್ಲ ಅದನ್ನು ಅವರ ಪಕ್ಷದ ಒಂದು ಸಚಿವರು ಅಲ್ಲಿ ಎತ್ತಿದಾಗ ಅಸೆಂಬ್ಲಿ ಒಳಗೆ, ಅದು ಈಚೆ ಅಲ್ಲ, ಅಸೆಂಬ್ಲಿ ಒಳಗೆ ಎತ್ತಿದಾಗ ಅದನ್ನು ಕೂಡ ನಮ್ಮ ಒಂದು ಶಾಸಕರು, ವಿರೋಧ ಪಕ್ಷದ ಶಾಸಕರು ಸುನೀಲ್ ಕುಮಾರ್ ಅವರು, ಅಶೋಕ್ ಅವರು ಪ್ರಶ್ನೆ ಮಾಡಿದಾಗ ಆದಂಥ ಘಟನೆಯಲ್ಲಿ ಕ್ವಶನ್ ಮಾಡಿದ್ದಕ್ಕೆ ನಮ್ಮ 18 ಶಾಸಕರನ್ನ ಸಸ್ಪೆಂಡ್ ಮಾಡಿರುವಂಥದ್ದು, ಇವೆಲ್ಲವನ್ನು ಕೂಡ ಖಂಡಿಸಿ ಇವತ್ತು BJP ಪ್ರತಿಭಟನೆ ಮಾಡ್ತಾ ಇದೆ. ಕಾಂಗ್ರೆಸ್ ಪಕ್ಷ ಇನ್ನಾದರೂ ಕೂಡ ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಇದು ಕಡೆಯ ಒಂದು ಕಾಂಗ್ರೆಸ್ ಸರ್ಕಾರ ಆಗ್ತದೆ, ಸಿದ್ದರಾಮಯ್ಯನವರು ಕಡೆ ಮುಖ್ಯಮಂತ್ರಿ ಆಗ್ತಾರೆ ಈ ಒಂದು ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ಅಂತ ಹೇಳ್ತಾ BJP ಇದನ್ನ ಹೋರಾಟವನ್ನು ಎಲ್ಲ ಕಡೆ ತೆಗೆದುಕೊಂಡು ಹೋಗ್ತದೆ. ಜನ ಪಶ್ಚಾತ್ತಾಪ ಪಡ್ತಿದ್ದಾರೆ. ವೀರೇಂದ್ರ ಪಾಟೀಲ್ರು ಹಿಂದೆ ಕಾಂಗ್ರೆಸ್ನ ಮುಖ್ಯಮಂತ್ರಿ ಆದ 178, 180 ಸೀಟ್ ಬಂದಿತ್ತು. ತದನಂತರ ಹೈಯೆಸ್ಟ್ ಸೀಟ್ ಬಂದಿರೋದು ಕರ್ನಾಟಕದಲ್ಲಿ ಈ ಬಾರಿ ಕಾಂಗ್ರೆಸ್ 138, 39 ಐತೆ ಬೈ ಎಲೆಕ್ಷನ್ದು ಸೇರಿ. ಈ ಸಮಯದಲ್ಲಿ ಯಾವ ರೀತಿ ಅವರು ಆಯ್ತು BJPಯವರಿಂದ ತಪ್ಪು ಮಾಡಿದ್ರು ಅದಕ್ಕೋಸ್ಕರ ಸೋಲ್ಸಿದ್ದಾರೆ. ಇವರಿಗೆ ಅತಿ ಹೆಚ್ಚು ಮೆಜಾರಿಟಿ ಕೊಟ್ಟಾಗ ಯಾವ ರೀತಿ ನಡ್ಕೋಬೇಕು ಅಂತ ಜ್ಞಾನ ಇಲ್ದಲೇ ಇವರ ಒಂದು ಇನ್ನರ್ ಅಜೆಂಡಾ ಏನಿದೆ, ಮೈನಾರಿಟಿ ತುಷ್ಟೀಕರಣ ಇಟ್ಕೊಂಡು ಈ ದೇಶದ ಒಂದು ಸೆಕ್ಯೂರಿಟಿಗೆ ದೊಡ್ಡ ಥ್ರೆಟ್ಟನ್ನು ಮಾಡ್ತಿರುವಂಥ ಈ ಒಂದು ಸರ್ಕಾರದ ವಿರುದ್ಧವಾಗಿ ನಾವು ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಸರ್, BJP ಅವರು ನಾಯಕತ್ವ ಇಲ್ದಲೇ ಹಗ್ಗ ಮುಗ್ದಾರ ಬಿಚ್ಚಿರೋ ಗೂಳಿಗಳಾಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ ಸರ್ ಎಸ್ ಆರ್ ಶ್ರೀನಿವಾಸ್.
ಇಲ್ಲ ಸರ್, ನೋಡಿ, ಆ ಇಶ್ಯೂಗೆ ನಾನು ಇಲ್ಲಿ ಕಾಮೆಂಟ್ ಮಾಡೋಕೆ ಹೋಗಲ್ಲ. ಎಲ್ಲ ಪಕ್ಷದಲ್ಲೂ ಸಣ್ಣ ಪುಟ್ಟ ಇರ್ತವೆ, ಅದನ್ನ ಹೈಕಮಾಂಡ್ ಅಂತ ಇರ್ತವೆ, ಎಲ್ಲ ಪಕ್ಷದಲ್ಲೂ ಸೆಟ್ರೇಟ್ ಮಾಡ್ತಾರೆ. ನಾವು ಮಾಡ್ತಿರೋ ಹೋರಾಟ ಇವತ್ತು ರಾಜ್ಯ ಸರ್ಕಾರದ ಕೆಟ್ಟ ನಡವಳಿಕೆಗಳು ಮತ್ತು ಕೆಟ್ಟ ಆಡಳಿತ ವಿರುದ್ಧವಾಗಿ ಮತ್ತು ಮೈನಾರಿಟಿ ಒಂದು ತುಷ್ಟೀಕರಣ ಏನು ಮಾಡ್ತಾರೆ ಅದ್ರ ವಿರುದ್ಧವಾಗಿ ನಾವು ಮಾಡ್ತಾ ಇದೀವಿ. ಅದ್ರ ಬಗ್ಗೆ ಹೇಳ್ತೀವಿ
ಇಲ್ಲ ಸರ್, ಸೆಷನಲ್ಲಿ ಪೇಪರ್ ಹರಿದು ಸ್ಪೀಕರ್ಗೆ ಎಸಿತಾರೆ ಅನ್ನೋದೊಂದು ಆರೋಪ ಸರ್.
ಅಲ್ಲ ಸರ್, ಹಿಂದೆ ಉಪಸಭಾಪತಿಯವ್ರನ್ನ
ಸರ್. ಈಗ ಅವರು ಈಗ ಏನೋ ಆಗ್ತದ ಟೈಮಲ್ಲಿ, ಹೀಟೆಡ್ ಮೂಮೆಂಟಲ್ಲಿ ಇಡೀ ದೇಶಾದ್ಯಂತ ಯಾವ್ಯಾವ ಅಸೆಂಬ್ಲಿಲಿ ಏನೇನಾಗಿದೆ ತಮಗೆ ಗೊತ್ತಿದೆ. ಇವರೇ ಜಾಡ್ಸ್ ಒದ್ದಿದ್ರು ಬಾಗ್ಲಿಗೆ, ಅವತ್ತು ಬಟ್ಟೆ ಹರ್ಕೊಂಡ್ ಮೇಲೆ ನಿಂತಿದ್ರು, ಸ್ಪೀಕರ್ಗೆ ಕಿತ್ತು ಹೊಡೆದಿದ್ರು. ಇದೇ ಜಮೀರ್ ಅಹಮದ್ ಇವರೆಲ್ಲ ಮೈಕ್ನೆಲ್ಲ ಕಿತ್ತೆಸ್ತಿದ್ರು. ಮೊನ್ನೆ ಇನ್ನೂ ರೀಸೆಂಟಾಗಿ ಪಾಪ ಅವರು ಮೋಸ್ಟ್ಲಿ ಮನಸ್ಸಿಗೆ ಆಘಾತ ಆಗಿ ಮೋಸ್ಟ್ಲಿ ಅವರು ರೈಲಿಗೆ ಸಿಕ್ಬಿಟ್ರು ಅನ್ಸು ಧರ್ಮೇಗೌಡ್ರನ್ನ. ಯಾವ ರೀತಿ ಹೇಳಿದ್ರು ಅದು ನಿಮ್ಮ ಮೀಡಿಯಾದಲ್ಲೇ ಬರ್ತಾ ಇದೆ. ಇಷ್ಟೆಲ್ಲ ಇರ್ಬೇಕಾದ್ರೆ ಕೂಡ ಇಲ್ಲೆಲ್ಲ ಒಂದ್ ಕಡೆ ಶಾಸಕರೇ ಒಂದು ಎಲ್ಲೋ ಅಲ್ಲಿ ಅಸಮಾಧಾನ ಆದಾಗ ಇವರೇನು ನ್ಯಾಯ ಕೊಡ್ತಿಲ್ಲ ಅಂದಾಗ ಇವೆಲ್ಲ ಸ್ವಾಭಾವಿಕ. ಅರ್ಧಸ್ಯದು ಇವೆಲ್ಲ ಹಿಂದೆ ಇವ್ರ ಅರ್ಧಸ್ತಿಲ್ವರ 2019ರಲ್ಲಿ ಇವ್ರ ಅರ್ಧಸ್ತಿಲ್ವರ ನಾವೇ ನೋಡಿದ್ದೀವಿ, ನಾನೇ ಸಾಕ್ಷಿ ಇದ್ದೀನಿ, 7 ವರ್ಷದಿಂದ ನಾನು ಕೂಡ ಇದ್ದೀನಿ. ಆದರೂ ಕೂಡ ಇದೆಲ್ಲೋ ನಮ್ಮ ಕಾಗೇರಿ ಅವರು ನ್ಯಾಯಯುತವಾಗಿ ಅವರು ಸ್ಪೀಕರ್ ಆದಂಥವ್ರು, ಅವರು ಕೂಡ ನಿಮ್ಮ ಮೀಡಿಯಾದಲ್ಲೇ ನಾನು ನೋಡಿದೆ ಅವ್ರ ಮಾತುಗಳನ್ನ. ಈ ರೀತಿ ಮಾಡಿದಾಗ ಓಕೆ, ಪನಿಷ್ಮೆಂಟ್ ಕೊಡಬೇಕು. ಅವತ್ತಿನ ದಿವಸದ ಅಧಿವೇಶನಕ್ಕೆ ಸಸ್ಪೆನ್ಷನ್ ಒಂದು ವಾರಕ್ಕೂ, ಇದು 6 ತಿಂಗಳು, ಮತ್ತು ಬೇರೆ ಬೇರೆ ಕಂಡೀಷನ್ಗಳು, ಲಾಬಿಗೆ ಹೋಗಂಗಿಲ್ಲ, ಮೀಟಿಂಗ್ಗಳಿಗೆ ಹೋಗಂಗಿಲ್ಲ, ಇವೆಲ್ಲ ಖಂಡಿತವಾಗಿ ಎಲ್ಲೋ ಒಂದು ಕಡೆ ಇವರು
ಅಲ್ಲ, ಸಂಪೂರ್ಣವಾಗಿ ಶಾಸಕರ ಒಂದು ಹಕ್ಕು ಕಿತ್ಕೊಂಡಂಗೆ ಆಗಲ್ಲ.
ಹಕ್ಕು ಕಿತ್ಕೊಳಕ್ಕೆ ಇವ್ರು ಯಾರು ಜನ ಸೋಲಿಸ್ಬೇಕು ಹೊರತು ಇವ್ರಿಗೆ ಹಕ್ಕಿಲ್ಲ. ಅದನ್ನೆಲ್ಲ ಸಸ್ಪೆಂಡ್ ಮಾಡಿ ಅದನ್ನ ಹಿಂಪಡ್ಕೊಳೋದಕ್ಕೆ ಇವ್ರಿಗೆ ಯಾವುದೇ ಅಧಿಕಾರ ಇಲ್ಲ. ಅದನ್ನ ಕಾಗೆ ಅವರು ವಿವರವಾಗಿ ಹೇಳಿದ್ದಾರೆ.
ಕಾನೂನು ಹೋರಾಟ ಏನೋ ಆಗುತ್ತಾ ಅಂತ.
ಖಂಡಿತವಾಗಿ ಅವೆಲ್ಲ ಮಾಡ್ತಾರೆ. ಆದರೆ ಇವತ್ತು ಜನರಿಗೆ ಅವೇರ್ನೆಸ್ ಗೊತ್ತಲ್ಲ, ಜನಕ್ಕೆ ಎಲ್ಲ ಅವ್ರು ನೋಡ್ಕೊಂಡು ಕೂತ್ಕೊಂಡು ಏನಾಗ್ತಿದೆ ರಾಜ್ಯದಲ್ಲಿ ಗೊತ್ತಾಗಬೇಕಲ್ಲ. ಆ ಒಂದು ಅವೇರ್ನೆಸ್ಗೋಸ್ಕರ ಈ ಪ್ರತಿಭಟನೆ ರಾಜ್ಯಾದ್ಯಂತ BJP ಎಲ್ಲ ಕಡೆ ಕೂಡ ಮಾಡ್ತಿದೆ. ಈ ಸಸ್ಪೆನ್ಷನ್ ರಿವೋಕ್ ಆಗೋರ್ಗೂ ನಮ್ಮ ಹೋರಾಟ ನಿಲ್ಲಲ್ಲ. ಮತ್ತು ಆ ಬಿಲ್ಲಲ್ಲಿ ಏನು 4% ಮೈನಾರಿಟಿ ತುಷ್ಟೀಕರಣಕ್ಕೆ ಮಾಡಿದೆ ಅದು ವಾಪಸ್ ತಗೊಳೋರ್ಗು ಕೂಡ ನಮ್ಮ ಹೋರಾಟ ನಿಲ್ಲಲ್ಲ. ಮತ್ತು ಅದೇನು ಹನಿ ಟ್ರಾಪ್ ಆಗಿದೆ ಅದು ಉನ್ನತ ಮಟ್ಟದ ಸಿಟ್ಟಿಂಗ್ ಜಡ್ಜು ಮತ್ತು CBI ಇದರಿಂದ ತನಿಖೆ ಆಗಬೇಕು ಅಂತ ಬೇಡಿಕೆ ಏನಿದೆ ಅದಾಗವರೆಗೂ ಕೂಡ ಹೋರಾಟ ನಿಲ್ಲಲ್ಲ.
ಸರ್, ಹನಿ ಟ್ರ್ಯಾಪ್ ಅಲ್ಲಿ ಬಿಜೆಪಿ ಅವ್ರನ್ನು ಕೂಡ ಹನಿ ಟ್ರ್ಯಾಪ್.
ಹೇಳಿದ್ರಲ್ಲ ಅವರೇ, ಎಲ್ಲ ಪಕ್ಷದವರು, ಎಲ್ಲ ಜಡ್ಜಸ್ಸು, ಬ್ಯೂರೋಕ್ರಾಟ್ಸ್ ಎಲ್ಲ ಇದಾರೆ ಅಂದರೆ ಮಾಡಲಿ, ತನಿಖೆ ಮಾಡಲಿ. ಇಲ್ಲೇನು ಯಾರ್ಯಾರು ಮುಚ್ಕೊಳಂಗೇನಿಲ್ವಲ್ಲ, ಸಿಟ್ಟಿಂಗ್ ಜಡ್ಜ್ ಕೈಲೇ CBI ಕೈಲಿ ಮಾಡಿಸಿ ಅಂತ ಏನು ಬೇಡಿಕೆ ಇದೆ ಮಾಡಲಿ, ಎಲ್ಲರದು ಈಚೆಗೆ ಬರಲಿ.
ಕಾಂಗ್ರೆಸ್ ಸರ್ಕಾರದ ಅಣತಿಯಂತೆ ನಡೆಯುತ್ತಿರುವ ಸಭಾಧ್ಯಕ್ಷರ 18 ಜನ ಅಮಾನತು ಮಾಡಿರುವ ನಡವಳಿಕೆಯನ್ನು ವಿರೋಧಿಸಿ ಧರ್ಮಾಧಾರಿತ ಮೀಸಲಾತಿ ಅಂದರೆ ಮುಸಲ್ಮಾನರಿಗೆ ಸರ್ಕಾರಿ ಕಾಮಗಾರಿಗಳಲ್ಲಿ 4% ಮೀಸಲಿಟ್ಟಿರುವುದನ್ನು ವಿರೋಧಿಸಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಹಣವನ್ನು ಈ ಸರ್ಕಾರದ ಕೃಪಾಪೋಷಿತ ಗ್ಯಾರಂಟಿಗಳಿಗೆ ಕೊಡ್ತಾ ಇರತಕ್ಕಂಥದ್ದನ್ನು ವಿರೋಧಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿ ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಈ ಸರ್ಕಾರ ನಡೆತಿರ್ತಕ್ಕಂಥ ನಡವಳಿಕೆಯನ್ನ ಮನೆ ಮನೆಗೆ ತಲುಪಿಸುವಂತ ಜನಜಾಗೃತಿ ಕಾರ್ಯಕ್ರಮವನ್ನ ಭಾರತೀಯ ಜನತಾ ಪಾರ್ಟಿ ತುಮಕೂರು ಜಿಲ್ಲೆಯಲ್ಲಿ ಹಮ್ಮಿಕೊಳ್ಳಲಿದೆ. ಯಾವುದೇ ಅಭಿವೃದ್ಧಿ ಕಾರ್ಯಗಳಿಗೆ ಗಮನ ಕೊಡದಲೆ ಕೇವಲ ರಾಜಕೀಯಕ್ಕೋಸ್ಕರ, ಮುಸಲ್ಮಾನರ ತುಷ್ಟೀಕರಣಕ್ಕೋಸ್ಕರ ಬಜೆಟ್ನಲ್ಲಿ ಕೊಟ್ಟಂತ ಯೋಜನೆಗಳನ್ನು ವಿರೋಧಿಸಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಇವತ್ತು ಬೃಹತ್ತಾದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇದನ್ನ ನಿಲ್ಲಿಸದೆ ಹೋದ್ರೆ, ಅಂದ್ರೆ ಈಗೇನು 18 ಜನ ಶಾಸಕರು ಅಮಾನತು ಮಾಡಿದ್ದಾರೆ, ಅವರನ್ನ ಅಮಾನತು ವಾಪಸ್ ಪಡೆಯದೆ ಹೋದ್ರೆ, ಮತ್ತೆ ಏನು ಮೀಸಲಾತಿಯನ್ನ 4% ಕೊಟ್ಟಿದ್ದಾರೆ, ಅದನ್ನ ವಾಪಸ್ ಪಡೆಯದೆ ಹೋದ್ರೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಬೂತ್ ಬೂತ್ಗಳಲ್ಲಿ ಜನಾಂದೋಲನವನ್ನು ರೂಪಿಸ್ತಾರೆ. ಈ ಸರ್ಕಾರದ ವಿರುದ್ಧ ಒಂದು ಆಂದೋಲನವನ್ನು ರೂಪಿಸಿ ಈ ಸರ್ಕಾರವನ್ನ ಮನೆಗೆ ಕಳಿಸೋ ತನಕ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ವಿರಮಿಸಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಧನ್ಯವಾದಗಳು.
ಶಿರಾ ತಾಲೂಕಿನ ದ್ವಾರನಕುಂಟೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಡೆದ ಕ್ಷಯರೋಗ ದಿನಾಚರಣೆ ಕಾರ್ಯಕ್ರಮವನ್ನು ದ್ವಾರನಕುಂಟೆ ಗ್ರಾಮ ಪಂಚಾಯಿತಿ ಸದಸ್ಯೆ ಗೌರಮ್ಮ ನಾಗರಾಜು ಉದ್ಘಾಟಿಸಿದರು. ಕೊರಟಗೆರೆ ಪಟ್ಟಣದ ಎಸ್ಎಸ್ಆರ್ ವೃತ್ತದಲ್ಲಿ ಕಾರ್ಯಕರ್ತರು, ಅಭಿಮಾನಿಗಳು ಆಯೋಜಿಸಿದ್ದ 56ನೇ ವರ್ಷದ ಹುಟ್ಟುಹಬ್ಬದ ಆಚರಣೆಯಲ್ಲಿ ಭಾಗವಹಿಸಿ ಆಸ್ಪತ್ರೆ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಮಹಲಿಂಗಪ್ಪ ಅವರು, ನಾನು ಕೂಡ ಝೀರೋ ಮಟ್ಟದಿಂದ ನಿಮ್ಮೆಲ್ಲರ ಬೆಂಬಲ, ಪ್ರೀತಿ, ಆಶೀರ್ವಾದ ಪಡೆದು ಈ ಮಟ್ಟಕ್ಕೆ ಬಂದಿರುವೆ. ನನ್ನ ಜೀವನದ ಕೊನೆಯವರೆಗೂ ನಿಮ್ಮೊಂದಿಗೆ ಇರಲು ಇಷ್ಟಪಡುತ್ತೇನೆ. ಸದಾ ನಿಮ್ಮಗಳ ಸೇವೆಗೆ ನಾನು ಬದ್ಧನಾಗಿರುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಟಿಎಪಿಎಂಎಸ್ ಅಧ್ಯಕ್ಷ ಜಿಎಂ ಶಿವಾನಂದ್, ವಿಎಸ್ಎಸ್ಎನ್ ವಿನಯ್ ಕುಮಾರ್ ಸೇರಿದಂತೆ ನೂರಾರು ಅಭಿಮಾನಿಗಳು ಭಾಗಿಯಾಗಿದ್ದರು.
ಸಂಪೂರ್ಣವಾಗಿ ನಿರ್ಮೂಲನೆ ಮಾಡೋಕ್ಕೆ ಆಗ್ತಾ ಇಲ್ಲ. ಈಗ ನಮ್ಮ ದೇಶದಲ್ಲಿ ಪ್ರತಿಯೊಂದು ಕಾಯಿಲೆಗೂ ತನ್ನದೇ ಆಗಿರ್ತಕ್ಕಂಥ ಒಂದು ಚಿಕಿತ್ಸೆಗಳು ಇರ್ತಕ್ಕಂಥದ್ದು. ಯಾವುದೇ ಕಾಯಿಲೆಗಳಿಗೂ ಚಿಕಿತ್ಸೆ ಇಲ್ಲ ಅಂತ ಹೇಳಂಗಿಲ್ಲ. ಯಾಕಂತಂದರೆ ನಮ್ಮ ದೇಶದಲ್ಲಿರ್ತಕ್ಕಂಥ ವೈಜ್ಞಾನಿಕ ಸಂಶೋಧನೆಗಳು ನಡೀತಾ ಇರ್ತಕ್ಕಂಥದ್ದು, ಅವುಗಳ ಮೂಲಕ ಕಾಯಿಲೆಗಳನ್ನು ತಡೆಗಟ್ಟುವಂಥ ಒಂದು ಕಾರ್ಯಕ್ರಮಗಳನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಅಡಿಯಲ್ಲಿ ನಡೀತಾ ಇರ್ತಕ್ಕಂಥದ್ದು. ಅದರಿಂದ ಪ್ರತಿಯೊಬ್ಬರೂ ಯಾವುದೇ ಕಾಯಿಲೆಗಳು ಬಂದರೂ ಪ್ರಥಮವಾಗಿ ನಾವು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಹೋಗಿ ಚಿಕಿತ್ಸೆ ಪಡಿಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ.
ಕೆಮ್ಮು ಬಂದಾಗ 2 ವಾರಕ್ಕಿಂತ ಹೆಚ್ಚು ಕೆಮ್ಮು ಕಾಣಿಸ್ಕೊಂಡ್ರೆ ಕ್ಷಯ ಕಫ ಟೆಸ್ಟ್ ಮಾಡಿಸ್ಕೊಳ್ರಿ ಅಂತ. ನನಗೂ ಹಿಂಗೆ ಶೀತ ಆಗಿ ಒಂದು ತಿಂಗಳಾದರೂ ಹೋಗಿರಲಿಲ್ಲ ಕೆಮ್ಮು. ನಾ ಮನೇಲಿ ಬೇಡ ಏನು ಆ ಥರ ಇಲ್ಲ ಅಂದರು ನಾನು ಟೆಸ್ಟ್ ಮಾಡಿಸ್ದೆ, ಕಫ ಟೆಸ್ಟ್ ಮಾಡಿಸ್ದೆ. ಹ್ಞೂ, ನೆಗೆಟಿವ್ ಬಂತಷ್ಟೇ. ಆದ್ದರಿಂದ ನಮ್ಮ ಎಚ್ಚರಿಕೆಯಲ್ಲಿ ನಾವಿರಬೇಕು. ಮನೇಲಿ ಮತ್ತು ಮಕ್ಕಳಿಗೆ ಆಗಲಿ ನಮ್ಮ ಮನೆಯವ್ರಿಗೆ ಆಗಲಿ ತೊಂದರೆ ಆಗುತ್ತೆ ಅನ್ನೋದು ನಮಗೆ ಗೊತ್ತಿರಬೇಕು, ಪಕ್ಕದ ಮನೆಯವ್ರಿಗೂ ಆಗುತ್ತೆ ಅಂತ. ಆಮೇಲೆ ಎಲ್ಲಿ ಬೇಕೋ ಅಲ್ಲಿ ಉಗುಳಬಾರ್ದು.
ಪಕ್ಕ ಚರಂಡಿ ಇಲ್ಲ ಇಲ್ಲ ಮೋರಿ ಹತ್ರನ ಎಲ್ಲಾರು ಕ್ಲೀನಾಗಿ ಉಗಿಬೇಕಷ್ಟೇ. ಮತ್ತು ಮಕ್ಕಳು ಅದನ್ನೇ ತುಳ್ದು ಓಡಾಡ್ತಾರೆ, ನಮ್ಮ ಮಕ್ಕಳಿಗೆ ಅನಾರೋಗ್ಯ ಆಗುತ್ತೆ. ಅದರಿಂದ ದಯವಿಟ್ಟು ಯಾರೂ ಆ ಥರ ಮಾಡಬೇಡಿ, ಎಲ್ಲರನ್ನೂ ಕೇಳ್ಕೊಳ್ತೀನಿ.
ಅನ್ನೋದು ಒಂದು ವಿಧಾನ. ಒಂದು ವೇಳೆ ಬಂದರೆ ಅದನ್ನ ಹೇಗೆ ಯಾವ ರೀತಿಯಲ್ಲಿ ತಡೆಗಟ್ಟಬೇಕು ಅನ್ನುವಂಥ ವಿಧಾನ ವಿಶ್ವಸಂಸ್ಥೆಯವರೇ ಗುರುತಿಸ್ಬಿಟ್ಟಿದ್ದಾರೆ. ಒಂದಷ್ಟು ರೋಗಗಳನ್ನು ಗುರುತಿಸ್ಬಿಟ್ಟು ಇದು ಪ್ರಪಂಚದಾದ್ಯಂತ ಇದ್ದಾವೆ, ಆ ರೋಗಗಳನ್ನ ತಡೆಗಟ್ಟೋದಕ್ಕೆ ಏನು ಮಾಡಬೇಕು ಅಂತೇಳಿ ಆ ಪ್ರೋಗ್ರಾಮ್ ಮಾಡಿಬಿಟ್ಟು ಜನರಿಗೆ ಅರಿವು ಮೂಡಿಸಿ ಅಂತೇಳಿ ವಿಶ್ವಸಂಸ್ಥೆಯಲ್ಲೇ ಘೋಷಣೆ ಮಾಡಿರೋದ್ರಿಂದ ಪ್ರತಿ ವರ್ಷ ಕೂಡ ಮಾರ್ಚ್ 24ನ್ನು ವಿಶ್ವ ಕ್ಷಯರೋಗ ದಿನಾಚರಣೆ, ವಿಶ್ವ ಕ್ಷಯರೋಗ ನಿರ್ಮೂಲನಾ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ಅದನ್ನು ನಮ್ಮ PHCಲಿ ನಾವು ಮಾಡ್ತಾ ಇರುವಂಥದ್ದು ಬಹಳ ಖುಷಿಯಾದಂಥ ವಿಚಾರ.
ವೈರಸ್ ಜ್ವರ ಆಗಲಿ ಅಥವಾ ಡೆಂಗ್ಯೂ ಜ್ವರ ಆಗಲಿ, ಚಿಕನ್ ಗುನಿಯಾ ಆಗಲಿ, ಸಾರ್ವಜನಿಕ ಸಹಕಾರ ಇಲ್ಲದ್ರೆ ಯಾವ ಕಾಯಿಲೆ ನಿಯಂತ್ರಣ ತರೋಕ್ಕಾಗಲ್ಲ. ಅದರಲ್ಲೂ ಮುಖ್ಯವಾಗಿ ಕ್ಷಯರೋಗ ಸಂಬಂಧಪಟ್ಟಂತೆ ಖಂಡಿತ ನಿಮ್ಮೆಲ್ಲರ ಸಹಕಾರ ಇರಲಿಲ್ಲ, ರೋಗಿಗಳ ಸಹಕಾರ ಇಲ್ಲದಿದ್ರೆ ನಾವು ಚಿಕಿತ್ಸೆ ಸಂಪೂರ್ಣ ಆಗಲಿಲ್ಲ ಅಂದರೆ ನಿಯಂತ್ರಣ ತರೋಕ್ಕಾಗೋದೇ ಇಲ್ಲ. ಸಾರ್ವಜನಿಕರ ಸಹಕಾರ ಇಡಬೇಕು. ಆಮೇಲೆ ಒಂದು ಸಾರಿ ಮಾತ್ರ ಸ್ಟಾರ್ಟ್ ಮಾಡಿದರೆ 6 ತಿಂಗಳು ಮಾತ್ರ ನುಂಗ್ಲೇಬೇಕು. ಅವು ಸತತವಾಗಿ ಹೆಂಗೆ ನಾವು ಹೆಂಗೆ ಡೋಸೇಜ್ ಪ್ರಕಾರ ತೂಕ, ಅವ್ನು ತೂಕ ಹಾಕಿ ಅಥವಾ ಒಂದು ವಯಸ್ಸು ಲೆಕ್ಕ ಹಾಕಿ ಮಾತ್ರೆ ಕೊಡ್ತೀವಿ. ಕರೆಕ್ಟಾಗಿ ಮನೆ ಬಾಗಿಲಿಗೆ ಮಾತ್ರೆ ಕೊಡ್ತೀವಿ, ಮಾತ್ರೆ ನುಂಗ್ಬೇಕಾಗತ್ತೆ ಕರೆಕ್ಟಾಗಿ. ಕೆಲವು ಸಾರಿ 100ಕ್ಕೊಬ್ಬರಿಗೆ ಅವ್ರು ಹೊಟ್ಟೆ ಉರಿ ಆಗ್ಬೋದು, ಇಲ್ಲ ಅಂತ ಹೇಳಿಲ್ಲ. 100ಕ್ಕೊಬ್ಬರಿಗೆ ಕೆಲವು ಸಾರಿ ಊಟ ಸೇರ್ದಂಗೆ ಇರ್ಬೋದು ಅಥವಾ ವಾಂತಿ ಆದಂಗೆ ಆಗ್ಬೋದು, ಅದಕ್ಕೆ ಸಂಬಂಧಪಟ್ಟ ಮಾತ್ರೆ ಎಲ್ಲ ಕೊಡ್ತೀವಿ. ಅದು ದಯವಿಟ್ಟು 6 ತಿಂಗಳು ಮಾತ್ರೆ ನುಂಗ್ಬೇಕಾಗತ್ತೆ. TB ಕಾಯಿಲೆ, ಕ್ಷಯ ರೋಗ ಇದ್ದವರು ಅದು ಮಾಡೋ ಅದನ್ನು ಇದು ಅರಿವು ಮೂಡಿಸೋಕ್ಕೋಸ್ಕರ ಇದು ಮಾಡ್ತಿರೋದು. ಆ್ಯಕ್ಚುಲಿ ನೀವೆಲ್ಲ ಸಹಕಾರ ನೀಡಿದರೆ, ಸಾರ್ವಜನಿಕರ ಸಹಕಾರ ನೀಡಿದರೆ, ಎಲ್ಲರೂ ನೀಡಿದರೆ ಎಷ್ಟೊತ್ತಿಗೆ ಕ್ಷಯಮುಕ್ತ ಭಾರತ ಆಗಬೇಕಾಗಿತ್ತು. ಆಗಿದೆ, ಕಡಿಮೆ ಆಗಿದೆ, ಅದು ಇನ್ನೂ ಕಡಿಮೆ ಆಗ್ಬೇಕು. ಮುಕ್ತ ಅಂದರೆ ಯಾವ TB ಕಾಯಿಲೆನೇ ಇರಬಾರ್ದು ಅನ್ನೋ ಲೆವೆಲಿಗೆ ಮಾಡ್ಬೇಕಂತ.
ಕಾಂಗ್ರೆಸ್ ಮುಖಂಡ ಹಾಗೂ ವಿದ್ಯುತ್ ಗುತ್ತಿಗೆದಾರರಾದ ಮಹಲಿಂಗಪ್ಪ ಅವರ 56ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಅಭಿಮಾನಿಗಳು ಸರ್ಕಾರಿ ಶಾಲೆಗೆ ಉಚಿತ ಪುಸ್ತಕ ಸಾಮಗ್ರಿಗಳನ್ನು ವಿತರಣೆ ಮಾಡಿದರು. ಕೊರಟಗೆರೆ ಪಟ್ಟಣದ ಎಸ್ಎಸ್ಆರ್ ವೃತ್ತದಲ್ಲಿ ಕಾರ್ಯಕರ್ತರು ಅಭಿಮಾನಿಗಳು ಆಯೋಜಿಸಿದ್ದ 56ನೇ ವರ್ಷದ ಹುಟ್ಟುಹಬ್ಬದ ಆಚರಣೆಯಲ್ಲಿ ಭಾಗವಹಿಸಿ ಆಸ್ಪತ್ರೆ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಮಹಲಿಂಗಪ್ಪ ಅವರು, ನಾನು ಕೂಡ ಝೀರೋ ಮಟ್ಟದಿಂದ ನಿಮ್ಮೆಲ್ಲರ ಬೆಂಬಲ, ಪ್ರೀತಿ, ಆಶೀರ್ವಾದ ಪಡೆದು ಈ ಮಟ್ಟಕ್ಕೆ ಬಂದಿರುವೆ. ನನ್ನ ಜೀವನದ ಕೊನೆಯವರೆಗೂ ನಿಮ್ಮೊಂದಿಗೆ ಇರಲು ಇಷ್ಟಪಡುತ್ತೇನೆ. ಸದಾ ನಿಮ್ಮಗಳ ಸೇವೆಗೆ ನಾನು ಬದ್ಧನಾಗಿರುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಟಿಎಪಿಎಂಎಸ್ ಅಧ್ಯಕ್ಷ ಜಿಎಂ ಶಿವಾನಂದ್, ವಿಎಸ್ಎಸ್ಎನ್ ವಿನಯ್ ಕುಮಾರ್ ಸೇರಿದಂತೆ ನೂರಾರು ಅಭಿಮಾನಿಗಳು ಭಾಗಿಯಾಗಿದ್ದರು.
ನನ್ನ 56ನೇ ಹುಟ್ಟುಹಬ್ಬ ಇವತ್ತು. ನಂದು 56ನೇ ಹುಟ್ಟುಹಬ್ಬ. 56ನೇ ಹುಟ್ಟುಹಬ್ಬದ ಪ್ರಯುಕ್ತ ನಾವೇನು ಸಿಂಪಲ್ಲಾಗಿ ಆಚರಣೆ ಮಾಡ್ಕೊಬೇಕು ಅನ್ನೋ ಉದ್ದೇಶ ಇತ್ತು. ಹಾಗಾಗಿ ನಮ್ಮ ಹುಡುಗರೆಲ್ಲ ಸೇರ್ಕೊಂಡು ಇವತ್ತು ನಮ್ಮೂರಿನ ಶಾಲೆಗೆ ಪುಸ್ತಕ ಮತ್ತು ಬೇರೆ ಸಲಕರಣೆಗಳನ್ನ ಹಂಚೋ ಒಂದು ಕಾರ್ಯಕ್ರಮ ಇತ್ತು. ಅದೇ ರೀತಿ ನಮ್ಮ ಹುಡುಗರೆಲ್ಲ ಸೇರಿ ಒಂದು ಹಾಸ್ಪಿಟ್ಲಿಗೆ, ಸರ್ಕಾರಿ ಹಾಸ್ಪಿಟ್ಲಿಗೆ ಹುಡುಗರಿಗೆ ಹಣ್ಣು ಹಂಪಲು ಹಂಚೋ ಅಂಥ ಒಂದು ಕಾರ್ಯಕ್ರಮನ ಮಾಡಬೇಕು ಅಂತೇಳಿ ಇವತ್ತೆಲ್ಲ ಮಾಡಿದ್ದೀವಿ. ಅದ್ರಾಗೇನು ವಿಶೇಷ ಇಲ್ಲ, ನಾವೆಲ್ಲ ಗೊತ್ತು ಇರೋದೆ. ಈಗ ನಾವೆಲ್ಲ ಭಾಳ ತಳಮಳದಿಂದ ಬಂದಿರೋಂಥ ಜನ, ಭಾಳ ಜೀರೋ ಲೆವೆಲಿಂದ ಬಂದಿರೋಂಥ ಜನ. ಇವತ್ತು ಭಗವಂತನ ಆಶೀರ್ವಾದದಿಂದ ನಮ್ಮ ಕೈಲಾದಂತೂ ಬಡವರಿಗೆ ಸಹಾಯ ಮಾಡಬೇಕು, ಜನಗಳಿಗೆ ಸಹಾಯ ಮಾಡಬೇಕು ಅನ್ನೋ ಒಂದು ಉದ್ದೇಶ ಅಷ್ಟೇ. ಆ ಉದ್ದೇಶದಿಂದ ಇವತ್ತು ಆಚರಣೆ ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತೇಳಿ ಇವತ್ತು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಅಣ್ಣವ್ರದ್ದು ಹುಟ್ಟುಹಬ್ಬ ನಾವು ಚೆನ್ನಾಗೇ ಮಾಡಬೇಕು ಅಂತ, ಇನ್ನೂ ಚೆನ್ನಾಗಿ ಮಾಡಬೇಕು. ಮುಂಚೆಗೆ ನಾವು ಆ ಕಡೆ ಇನ್ನೂ ಚೆನ್ನಾಗಿ ಮಾಡೋಣ ಅನ್ಕೊಂಡಿದ್ವಿ. ಯಾಕಂದರೆ ಅಣ್ಣವ್ರ ಜೊತೆ ನಮ್ದು ಒಂದು 20 22 ವರ್ಷದ ಒಡನಾಟ ಜೊತೆಲಿ ಇದ್ದೀನಿ. ಆ ಅಣ್ಣವ್ರು ಇವತ್ತು ಯಾವುದೇ ಕಾರಣಕ್ಕೂ ಬಡವ್ರು ಬಂಧುನೇ. ಯಾಕಂದರೆ ಯಾರೇ ಬಡವ್ರಿಗೆ ಯಾವತ್ತು ಅಣ್ಣವರು ಆ ಬಡತನದಿಂದ ಬಂದಿರೋದ್ರಿಂದ ಇವತ್ತೂ ಪಾಪ ಕಾರಲ್ಲಿ ಕೆಳಗೆ ಇಳ್ದೋಗಿ ಬಡವ್ರನ್ನೇ ಮಾತಾಡ್ಸೋದು ಜಾಸ್ತಿ. ನಾನು ನಿಗಾ ಮಾಡ್ದಂಗೆ ಬಡವ್ರು ಕಂಡ್ರೆ ಸಖತ್ ಇಷ್ಟ. ಯಾಕಂದ್ರೆ ಅವ್ರು ಅವತ್ತಿಂದ ಆ ಥರ ಬೆಳೆದು ಬಂದಿದ್ದು ನಾವು ನೋಡಿರೋದು, ನಾನು ಹತ್ರದಿಂದ ನೋಡಿರೋದು, ನಾನು ಹತ್ರದಿಂದ ನೋಡಿದ್ದೀನಿ. ಇವತ್ತು ಅವ್ರು 56ನೇ ವರ್ಷ ಹುಟ್ಟುಹಬ್ಬ ಮಾಡ್ಕೊಂತಾರೆ. ಇನ್ನೂ ದೇವರು ಒಳ್ಳೆ ಆರೋಗ್ಯ, ಐಶ್ವರ್ಯ ಮತ್ತು ಅಧಿಕಾರ, ನಮ್ಮ ಪ್ರೇಮಕ್ಕವ್ರಿಗೂ ನಮ್ಮ ಅಣ್ಣವ್ರಿಗೂ ಅಧಿಕಾರ ಚೆನ್ನಾಗಿ ಸಿಗಲಿ, ಇನ್ನೂ ಬಡವ್ರ ಸೇವೆ ಮಾಡಲಿ ಅಂತ ಕೇಳ್ಕೊಂತೀನಿ.
ಆರನೇ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಾ ಇದ್ವಿ. ಹಾಗಾಗಿ ಇಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ
ಏ ಮುತ್ತ, ಇನ್ನೊಂಚೂರು ಹಿಂಗೆ ಹಿಡಿಯಲ್ಲ ಮುತ್ತ. ಲೋಗೋ ಹಿಂಗೆ ಕ್ರಾಸಾಗಿ ಹಿಡಿಯಲ್ಲ.
ಹಣ್ಣು ಆಹಾರ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದ್ರ ಪ್ರಯುಕ್ತ ಇಂದು ಆಸ್ಪತ್ರೆಗೆ ಭೇಟಿ ನೀಡಿದ್ವಿ.
ಸತತ ಎರಡು ಬಾರಿ ಜಿಲ್ಲಾ ಪಂಚಾಯತಿನ ಅವಕಾಶ ಸಿಕ್ಕೇ ಸಿಗುತ್ತೆ, ಸಿಕ್ಕಿದಾಗ.
ಸಿಕ್ಕಿದಾಗ ಪಾರ್ಟಿಸಿಪೇಟ್ ಮಾಡೋಣ. ಎಲ್ಲ ನಮ್ಮ ಕಾರ್ಯಕರ್ತರು ಏನು ಹೇಳ್ತಾರೆ, ಹಿರಿಯವ್ರು ಏನು ಹೇಳ್ತಾರೆ, ಅವರ ಮಾತಿನಂತೆ ನಾವು ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿದ್ದಾರೆ, ಅವ್ರ ಮಾರ್ಗದರ್ಶನದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಅವಕಾಶ ಸಿಕ್ಕಿದ್ರೆ.
ರಾಜ್ಯದಲ್ಲಿ ಪೂರ್ವ ಮುಂಗಾರು ಆಕ್ಟಿವ್ ಆಗಿದ್ದು ಮುಂದಿನ 2 ದಿನ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಕಳೆದ 2 ದಿನ ರಾಜಧಾನಿ ಬೆಂಗಳೂರು ಸೇರಿ ದಕ್ಷಿಣ ಒಳನಾಡಿನ ವಿವಿಧ ಭಾಗದಲ್ಲಿ ಪೂರ್ವ ಮುಂಗಾರು ಅಬ್ಬರಿಸಿದ್ದು, ಸೋಮವಾರ ಹಾಗೂ ಮಂಗಳವಾರ ಸಹ ಮಳೆಯ ಅಬ್ಬರ ಮುಂದುವರಿಯಲಿದೆ. ಬಳಿಕ ಕ್ರಮೇಣ ಮಳೆ ಪ್ರಮಾಣ ಕಡಿಮೆಯಾಗಲಿದೆ. ಶಿವಮೊಗ್ಗ ಮತ್ತು ದಾವಣಗೆರೆ ಜಿಲ್ಲೆ ಹೊರತುಪಡಿಸಿ ಉಳಿದೆಲ್ಲ ಜಿಲ್ಲೆಗಳಲ್ಲಿ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ವರದಿ ತಿಳಿಸಿದೆ.
ರೀಲ್ಸ್ಗಾಗಿ ಲಾಂಗ್ ಝಳಪಿಸಿದ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ ಬಿಗ್ ಬಾಸ್ ಖ್ಯಾತಿಯ ವಿನಯ್ ಗೌಡ ಹಾಗೂ ರಜತ್ ಮೇಲೆ ಪೊಲೀಸರು ಪ್ರಕರಣ ದಾಖಲಿಸಿದ್ದಾರೆ. ಬಿಗ್ ಬಾಸ್ 10ರ ಸ್ಪರ್ಧಿ ವಿನಯ್ ಗೌಡ ಹಾಗೂ ಬಿಗ್ ಬಾಸ್ 11ರ ಸ್ಪರ್ಧಿ ರಜತ್ ವಿರುದ್ಧ ಬಸವೇಶ್ವರ ಪೊಲೀಸ್ ಠಾಣೆಯಲ್ಲಿ ಶಸ್ತ್ರಾಸ್ತ್ರ ಕಾಯ್ದೆಯಡಿ ಎಫ್ಐಆರ್ ದಾಖಲಾಗಿದೆ. ಕೆಲವು ದಿನಗಳ ಹಿಂದೆ ಲಾಂಗ್ ಹಿಡಿದು ಇಬ್ಬರು ರೀಲ್ಸ್ ಮಾಡುತ್ತಿದ್ದರು. ಅದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ರಾಜೀನಾಮೆ ಕೊಡಬೇಕು ಎಂಬ ನಿರ್ಧಾರ ಮಾಡಿದ್ದು ನಿಜ, ಆದರೆ ಇದೀಗ ಬಹಳ ಜನ ನನಗೆ ಕಾಲ್ ಮಾಡಿ ಬೇಡ ಅನ್ನುತ್ತಿದ್ದಾರೆ ಎಂದು ಸಭಾಪತಿ ಬಸವರಾಜ ಹೊರಟ್ಟಿ ಸ್ಪಷ್ಟನೆ ನೀಡಿದ್ದಾರೆ. ರಾಜೀನಾಮೆ ವಿಚಾರವಾಗಿ ಸಭಾಪತಿ ಬಸವರಾಜ ಹೊರಟ್ಟಿ ಸ್ಪಷ್ಟನೆ ನೀಡಿದ್ದಾರೆ. ರಾಜೀನಾಮೆಗೆ ಸಹಿ ಮಾಡಿದ ಪತ್ರ ಇನ್ನೂ ಲಾಕರ್ನಲ್ಲಿದೆ. ವೈರಲ್ ಆಗಿರುವುದು ಸಹಿ ಮಾಡಿದ ಪತ್ರ. ಸಚಿವರು, ಪರಿಷತ್ ಸದಸ್ಯರು ಕಾಲ್ ಮಾಡುತ್ತಿದ್ದಾರೆ. ತುಡುಕಿನ ನಿರ್ಧಾರ ಬೇಡ ಎನ್ನುತ್ತಿದ್ದಾರೆ. ಕೆಲವು ಸಲ ಹಿತೈಷಿಗಳ ಮಾತು ಕೇಳಬೇಕಾಗುತ್ತದೆ ಎಂದು ತಿಳಿಸಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದ ಕಥುವಾ ಜಿಲ್ಲೆಯ ಹಿರಾನಗರದ ದಟ್ಟ ಅರಣ್ಯದಲ್ಲಿ ಅಡಗಿರುವ ಉಗ್ರರು ಮತ್ತು ಸೈನಿಕರ ನಡುವೆ ಗುಂಡಿನ ಚಕಮಕಿ ನಡೆದಿದ್ದು, ಬಿಹಾರ ಮೂಲದ ಬಾಲಕಿ ಮೇಲೆ ಉಗ್ರರು ಗುಂಡಿನ ದಾಳಿ ಮಾಡಿರುವ ಘಟನೆ ನಡೆದಿದೆ. ಉಗ್ರರ ವಿರುದ್ಧ ಸೇನಾ ಕಾರ್ಯಾಚರಣೆ ಮುಂದುವರೆದಿದೆ. ಸಾನ್ಯಾಲ್ ಪ್ರದೇಶದಲ್ಲಿ ಮೂವರು ಉಗ್ರರು ಅಡಗಿರುವ ಮಾಹಿತಿ ಲಭ್ಯವಾದ ಹಿನ್ನೆಲೆ ಶೋಧ ಕಾರ್ಯಾಚರಣೆ ಪ್ರಾರಂಭವಾಗಿತ್ತು. ನಡುವೆ ಉಗ್ರರ ಗುಂಡಿನ ಕಾಳಗದಲ್ಲಿ ಬಿಹಾರ ಮೂಲದ ಬಾಲಕಿ ಗಾಯಗೊಂಡಿದ್ದಾಳೆ. ಅಲ್ಲದೆ ಆಕೆಯ ಪೋಷಕರನ್ನು ಉಗ್ರರು ಅಪಹರಿಸಲು ಯತ್ನಿಸಿದ್ದು, ಅವರು ಓಡಿ ತಪ್ಪಿಸಿಕೊಂಡಿರುವುದಾಗಿ ವರದಿಯಾಗಿದೆ. ಸದ್ಯ ಶೋಧ ಕಾರ್ಯಾಚರಣೆ ನಡೆಸಲಾಗುತ್ತಿದೆ. ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.